Hello friends, good evening. Shailaja Adige Maneಗೆ ಸ್ವಾಗತ ಸುಸ್ವಾಗತ. ಇವತ್ತು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಏನು ಹೇಳ್ಕೊಡ್ತಾ ಇದ್ದೀನಿ ಹೊಸ ರೆಸಿಪಿ ಅಂದರೆ ನಿಮಗೆ ಹಸಿ ಬಿಸಿ ಅವಲಕ್ಕಿ, ಇವ್ನಿಂಗ್ ಸ್ನ್ಯಾಕ್ಸ್ ಹಸಿ ಬಿಸಿ ಅವಲಕ್ಕಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಏನು ಹಸಿ ಬಿಸಿ ಅವಲಕ್ಕಿ ಅಂದರೆ ಸ್ವಲ್ಪ ಬಿಸಿ ಇರುತ್ತೆ, ಸ್ವಲ್ಪ ಹಸಿ ಇರುತ್ತೆ, ಆ ಥರ ಅಷ್ಟೇ, ಇನ್ನೇನಿಲ್ಲ. ಅದಕ್ಕೆ ಏನೇನು ಬೇಕು ಹಸಿ ಬಿಸಿ ಅವಲಕ್ಕಿಗೆ ಅಂದರೆ, ನಮಗೆ ಬೇಕಾಗಿರೋದೇನು ಅಂದರೆ ಮೇಯ್ನ್ ಅವಲಕ್ಕಿ, ಪೇಪರ್ ಅವಲಕ್ಕಿ. ಇದು ಪೇಪರ್ ಅವಲಕ್ಕಿ ಬೇಕು. ಆಮೇಲೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಅರಿಶಿನ ಪುಡಿ, ಕಡಲೆಕಾಯಿ ಬೀಜ, ಸ್ವಲ್ಪ ಹಸಿ ಬಟಾಣಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬಾದಾಮು, ಆಮೇಲೆ ಕ್ಯಾಶು, ದ್ರಾಕ್ಷಿ, ಡ್ರೈ ಗ್ರೇಪ್ಸು, ಕಡಲೆಕಾಯಿ ಬೀಜ, ಹುರ್ಗಡ್ಲೆ, ಮತ್ತು ನಿಂಬು ಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ನಮ್ಮಿಷ್ಟದ ಪ್ರಕಾರ ಎಷ್ಟು ಬೇಕಾದರೂ ಹಾಕೋಬೋದು. ಆಮೇಲೆ ಲಾಸ್ಟಿಗೆ ಒಂದು ಮಜ್ಜಿಗೆ ಮೆಣಸಿನ್ಕಾಯಿ ಹಾಕ್ತೀನಿ, ತುಂಬ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ಮಕ್ಕಳಿಗೆಲ್ಲ ಬೇಕು ಅಂದರೆ ಮೇಲೆ ಟೂಟಿ ಫ್ರೂಟಿ ಉದುರಿಸಿ ಕೊಡಿ. ಇದು ಹೇಗಪ್ಪ ಮಾಡೋದು ಹಸಿ ಬಿಸಿ ಅವಲಕ್ಕಿ ಅಂದರೆ ಏನು ಅಂತಂತ ಏನು, ಫಸ್ಟಿಗೆ ಕಡಾಯಿ ಇಟ್ಕೊಂಡಿದ್ದೀನಿ. ಈಗ ಗ್ಯಾಸ್ ಅಂಟಿಸ್ತಾ ಇದ್ದೀನಿ. ಗ್ಯಾಸ್ ಅಂಟಿಸ್ಬಿಟ್ಟು ನಾನು ಮಾಡ್ತಾ ಇರೋದು ಒಂದು ಇಬ್ಬರು ಮೂವರಿಗಷ್ಟೇ, ಜಾಸ್ತಿ ಮಾಡ್ತಾಯಿಲ್ಲ. ಅದಕ್ಕೋಸ್ಕರ ಏನು ಮಾಡ್ತಾಯಿದ್ದೀನಿ ಅಂದರೆ ಎಣ್ಣೆನ ಒಂದು 3 ಟೀ ಸ್ಪೂನ್ ಹಾಕ್ಕೊಳ್ತೀನಿ, ಜಾಸ್ತಿ ಹಾಕ್ಕೊಳ್ಳಲ್ಲ. 3 ಟೀ ಸ್ಪೂನ್ ಸಾಕು ನಮಗೇನು. ಕಡಲೆಕಾಯಿ ಬೀಜ ಹುರ್ಕೊಳ್ಳೋಕ್ಕೆ, ಗೋಡಂಬಿ ದ್ರಾಕ್ಷಿ ಸ್ವಲ್ಪ ಫ್ರೈ ಆಗೋಕ್ಕೆ, ಕರಿಬೇವು ಹಾಕೋಕ್ಕೆ, ಆಮೇಲೆ ಈ ಹಸಿಮೆಣಸಿನ್ಕಾಯಿ, ಹಸಿ ಈರುಳ್ಳಿ ಎಲ್ಲ ಏನು ಬೇಯಿಸೋ ಅಷ್ಟರಲ್ಲಿರಲ್ಲ, ಜಸ್ಟ್ ಹಾಕಿಬಿಟ್ಟು ಹಾಗೆ ತೊಗೊಂಡ್ಬಿಡೋದಷ್ಟೇ. ಇವಾಗ ಇದಕ್ಕೆ ಸಾಸಿವೆ ಹಾಕ್ತೀನಿ. ಸಾಸಿವೆ ಒಂದು ಅರ್ಧ ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ಸಾಸಿವೆ ಚಟ್ಪಟ ಅಂದ್ಬಿಡಲಿ. ಇದಕ್ಕೊಂದು ಡಕ್ಕನ್ ಮುಚ್ಚೋಣ. ಒಂದು ಮುಚ್ಚಳ, ಸಾಸಿವೆ ಸಿಡಿಬಾರ್ದು ಹೊರಗಡೆ ಅಂತ ಮುಚ್ಕೊಳ್ತೀನಿ, ಅದು ಅಭ್ಯಾಸ ನನಗೆ. ಅದು ಚಟ್ಪಟ ಅಂದಿದ ತಕ್ಷಣ ಹಾಗೆ ತಕ್ಷಣಕ್ಕೆ ಸ್ವಲ್ಪ ಜೀರಿಗೆ ಹಾಕ್ತೀನಿ. ಆಮೇಲೆ ಕ್ಯಾರೆಟ್ ತುರಿನೂ ಹಾಕೋಬೋದು. ಕ್ಯಾರೆಟ್ ಇಲ್ಲದೆ ಇರೋದ್ರಿಂದ ನಾನು ಹಾಕ್ತಾಯಿಲ್ಲ ಅಷ್ಟೇ. ಕ್ಯಾರೆಟು ಹಾಕ್ಕೊಳ್ಳಿ, ಮತ್ತು ನಿಮ್ಮ ಕ್ಯಾಪ್ಸಿಕಮ್ ಹಾಕ್ಕೊಳ್ಳಿ, ಮತ್ತೇನು ಕ್ಯಾರೆಟು ಕ್ಯಾಪ್ಸಿಕಮ್ಮು ಇಷ್ಟು ಸಾಕು. ಇದೇ ಎಲ್ಲ ತುಂಬ ಆಗೋಗ್ಬಿಡುತ್ತೆ.
ಇದು ಚಟ್ಪಟ ಅಂದ್ಬಿಡಲಿ. ಸಾಸಿವೆ ಚಟ್ಪಟ ಅಂದಾಯಿತು. ಇವಾಗ ಒಂದು ಅರ್ಧ ಟೀ ಸ್ಪೂನು ಜೀರಿಗೆ ಹಾಕಿದ್ದೀನಿ. ತಕ್ಷಣಕ್ಕೆ ಇದು ಹಸಿ ಬಟಾಣಿ ಹಾಕಿ ಸ್ವಲ್ಪ ಹಿಂಗೆ ಮುಚ್ಚಿಬಿಡ್ತೀನಿ. ಅದು ಸ್ವಲ್ಪ ಬೆಂದಂಗೆ ಆಗ್ಬೇಕು, ಹಾಗೆ ರೋಸ್ಟ್ ಆಗಬೇಕು. ಅದಾಗ್ತಿದ್ದಂಗೆ ಶೇಂಗಾ ಬೀಜ ಹಾಕ್ಕೊಳ್ತೀನಿ. ಎಷ್ಟು ಬೇಕೋ ನೋಡ್ಕೊಂಡು ಹಾಕೊಳ್ಳಿ. ಸ್ವಲ್ಪ ನಾನು 3 ಜನಕ್ಕೆ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ಲ, ಶೇಂಗಾ ಬೀಜ ಹಾಕಿದ್ದೀನಿ. ಈಗ ನೆಕ್ಸ್ಟು ಗೋಡಂಬಿ ಬಾದಾಮಿ ಹಾಕ್ತಾಯಿದ್ದೀನಿ. ಆಮೇಲೆ ಕರಿಬೇವು ಹಾಕ್ತಾಯಿದ್ದೀನಿ. ಇದಿಷ್ಟು ಸ್ವಲ್ಪ ರೋಸ್ಟ್ ಆದರೆ ಸಾಕು ನಮಗೆ. ಹಾಂ, ಎಲ್ಲ ರೋಸ್ಟ್ ಆಯಿತು. ಇವಾಗ ಏನು ಮಾಡೋದು ಅಂದರೆ, ಇವಾಗ ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಳ್ತೀನಿ. ಸ್ವಲ್ಪ ಜಸ್ಟ್ ಸ್ವಲ್ಪ ಹುರ್ಗಡ್ಲೆ ಹಾಕಾಯಿತು. ಆಮೇಲೆ ಹಸಿಮೆಣಸಿನ್ಕಾಯಿ ಸ್ವಲ್ಪ ಈರುಳ್ಳಿ ಹಾಕ್ತೀನಿ. ಇದನ್ನು ಮಿಕ್ಕಿದ್ದು ಆಮೇಲೆ ಹಾಕ್ತೀನಿ. ಗ್ಯಾಸ್ ಆಫ್ ಮಾಡಿಬಿಡೋಣ. ಇದು ಹಸಿಮೆಣಸಿನ್ಕಾಯಿಯನ್ನು ತುಂಬ ಬೇಯೋದು ಬೇಕಿಲ್ಲ, ಜಸ್ಟ್ ಇದಾದರೆ ಸಾಕು ಅಷ್ಟೇ. ಆಯಿತು. ಇವಾಗ ಏನು ಮಾಡೋದು ಅಂತ ಹೇಳಿದರೆ, ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಕೆಳಗಡೆ ಇಳಿಸ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೊಳ್ತೀನಿ. ಅರಿಶಿನ ಹಾಕ್ಕೊಂಡ್ಬಿಟ್ಟು ಅವಲಕ್ಕಿ ಹಾಕ್ತೀನಿ. ನಾವು ಓನ್ಲಿ 3 ಮೆಂಬರ್ಸಿಗೆ ಮಾಡ್ತಾಯಿದ್ದೀನಿ. ಒಂದು ಬೌಲ್ ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿ ತೊಗೊಂಡ್ಬಿಟ್ಟು ಇದು ಇವಾಗ ಸಾಲ್ಟ್ ಹಾಕ್ಕೊಳ್ತೀನಿ. ಸ್ವಲ್ಪ ಸಾಲ್ಟ್ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಇವ್ನಿಂಗ್ ಸ್ನ್ಯಾಕ್ಸು ನಿಮ್ಮ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ, ನಿಮ್ಮ ಹಸ್ಬೆಂಡು ಇದನ್ನು ಆಫೀಸಿಂದ ಬಂದ ತಕ್ಷಣ ತಕ್ಷಣಕ್ಕೆ 5 5 ನಿಮಿಷ ಮಾಡ್ಕೊಂಡು ಟೀ ಮಾಡಿಕೊಂಡು ಸ್ನ್ಯಾಕ್ಸು ಸವಿತಾ ಟೀ ಕುಡಿದ್ರೆ ಸೂಪರಾಗಿರುತ್ತೆ. ಆಮೇಲೆ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ.
ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸಕ್ಕರೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇಂಗು, LG ಇಂಗ್ ಪೌಡ್ರು ಸುಮ್ಮನೆ ಹಾಗೆ ಸ್ವಲ್ಪ ಹಾಕ್ಕೊತಿದ್ದೀನಿ ಲೈಟಾಗಿ ಅಷ್ಟೇ. ಆಗ ಇದನ್ನು ಇವಾಗ ಕಲಿಸ್ಕೊಂಬಿಡೋದು ಚೆನ್ನಾಗಿ. ಇವ್ನಿಂಗ್ ಸ್ನ್ಯಾಕ್ಸ್ ನಾವು ಬೆಳಗ್ಗೆ ಟಿಫನ್ಗೆ ಏನು ಅವಲಕ್ಕಿ ಮಾಡ್ತೀವಲ್ಲ, ನೆನೆಸ್ಬಿಟ್ಟು ಅವಲಕ್ಕಿ ಉಪ್ಪಿಟ್ಟು ಅಂತಾರೆ, ಅವಲಕ್ಕಿ ಒಗ್ಗರಣೆ ಅಂತಾರೆ, ಆ ಥರ ಅಲ್ಲ ಇದು. ಇದು ಸ್ವಲ್ಪ ನೀವು ಒಗ್ಗರಣೆ ಸ್ವಲ್ಪ ಆರಿದ ಮೇಲೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಸೌತೆಕಾಯಿ ಹಾಕ್ತಾಯಿದ್ದೀನಿ. ಆಮೇಲೆ ಡ್ರೈ ಗ್ರೇಪ್ಸ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತಾಯಿದ್ದೀನಿ. ಕಾಯಿ ತುರಿ ನೋಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಕೆಲವರು ಜಾಸ್ತಿ ಯೂಸ್ ಮಾಡ್ತಾರೆ, ಕೆಲವರು ಸ್ವಲ್ಪ ಕಡಿಮೆ ಯೂಸ್ ಮಾಡ್ತಾರೆ. ನಿಮ್ಮ ನಿಮ್ಮ ಟೇಸ್ಟ್ ಪ್ರಕಾರ ಹಾಕ್ಕೊಳ್ಳಿ. ಕಾಯಿ ತುರಿ ಹಾಕಾಯಿತು. ಇವಾಗ ಹಸಿ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಈರುಳ್ಳಿನೂ ಅಷ್ಟೇ, ನಿಮಗೆ ಎಷ್ಟು ಬೇಕು ಅನಿಸುತ್ತೋ ಅಷ್ಟು ಹಾಕ್ಕೊಳ್ಳಿ. ಒಬ್ಬೊಬ್ಬರು ಟೇಸ್ಟ್ ಒಂದೊಂದು ಥರ, ಒಬ್ಬೊಬ್ಬರು ಜಾಸ್ತಿ ಹಾಕ್ಕೊಳ್ತಾರೆ, ಒಬ್ಬೊಬ್ಬರು ಕಡಿಮೆ ಹಾಕ್ಕೊಳ್ತಾರೆ. ಹಿಂಗಾಗ್ಬಿಟ್ಟು ಅವ್ರವ್ರ ಟೇಸ್ಟ್ ಪ್ರಕಾರ ಹಾಕ್ಕೊಳ್ಳಿ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸರಿ ಮಾಡ್ಕೊಂಡು ತಿಂದು ನೋಡಿ, ಆಮೇಲೆ ಬಾರ್ ಬಾರ್ ನೀವೇ ಮಾಡ್ಕೊಳ್ತೀರ. ಏನು ಅಂದರೆ ಮಮ್ಮಿ ಇದನ್ನು ಹಸಿ ಬಿಸಿ ಅವಲಕ್ಕಿ ಮಾಡಿಕೊಡು ಅಂತ ಕೇಳ್ತಾರೆ ಎಲ್ಲರೂ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇದನ್ನು ಇವಾಗ ಆಯಿತು. ನೋಡೋದ್ರಲ್ಲೆಲ್ಲ ಮೊದಲಿಂದ ಕೊನೆವರೆಗೂ ನೋಡ್ಕೊಳ್ಳಿ. ಈಗ ಸರ್ವಿಂಗ್ ಬೌಲಿಗೆ ಶಿಫ್ಟ್ ಮಾಡ್ತೀನಿ. ಈಗ ರೆಡಿ ಆಯಿತು ಹಸಿ ಬಿಸಿ ಅವಲಕ್ಕಿ. ಈಗ ಸರ್ವಿಂಗ್ ಬೌಲ್ಗೆ ಶಿಫ್ಟ್ ಮಾಡೋಣ. ಸರ್ವಿಂಗ್ ಬೌಲಿಗೆ ಶಿಫ್ಟ್ ಮಾಡಾಯಿತು.
ಆಮೇಲೆ ನಿಂಬು ಏನು ಈಗ ತಿಂತೀವಿ ಅನ್ನೋವಾಗ ಆವಾಗ ಮೇಲೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಇದು ಚೌ ಚೌನ ಉದುರಿಸ್ಕೊಂಡು ತಿನ್ನೋದು. ಮೇಲೆ ಬೇಕು ಅಂದರೆ ಸ್ವಲ್ಪ ಮಕ್ಕಳಿಗೆ ಈ ಥರ ಕಲರ್ಫುಲ್ಲಾಗಿ ಟೂಟಿ ಪುಟಿ ಹಾಕ್ಕೊಡಿ, ಆವಾಗ ತುಂಬ ಇಷ್ಟಪಡ್ತಾರೆ ಮಕ್ಕಳು. ನಿಂಬು ಒಂದು ಹಾಕೋದು ಮರೆತುಬಿಟ್ಟೆ ನಾನು, ಕಲಸುವಾಗಲೇ ಹಾಕಬೇಕಾಗಿತ್ತು. ನಿಂಬು ಒಂದು ಹಾಕ್ಕೊಂಡು ಕಲಿಸ್ಕೊಂಬಿಡಿ. ನಾನಿವಾಗ ಸರ್ವಿಂಗ್ ಮಾಡ್ತೀನಲ್ಲ, ಆವಾಗೇ ಕೊಡ್ತೀನಿ, ತಿಂತಾರೆ. ನೋಡಿ ಫ್ರೆಂಡ್ಸ್, ಹಸಿ ಬಿಸಿ ಅವಲಕ್ಕಿ ರೆಡಿ. ಮೊದಲಿಂದ ಕೊನೆವರೆಗೂ ನೋಡಿ. ಇಷ್ಟ ಆಗಿದ್ದರೆ ಒಂದು ಥಮ್ಸಪ್ ಕೊಡಿ, ಎಲ್ಲ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹೇಗಿತ್ತು ಅಂತ ನನಗೆ ತಿಳಿಸಿ. Okay friends, okay, bye, see you.